ನ್ಯೂಯಾರ್ಕ್ನಲ್ಲಿ ಹೆಲಿಕಾಪ್ಟರ್ ದುರಂತ, ಜರ್ಮನ್‌ನ ಕಂಪನಿಯ ಸಿಇಒ ಸಾವು. ಈ ಸಲ ಮಕ್ಕಳನ್ನ ಕರ್ಕೊಂಡು ಅಮೆರಿಕಕ್ಕೆ ಟ್ರಿಪ್ ಹೋಗಿ ಬರೋಣ, ಜಾಸ್ತಿ ದಿನ ಟೈಮ್ ಇಲ್ಲ, ಆದರೂ ಪರವಾಗಿಲ್ಲ, ಹೆಲಿಕಾಪ್ಟರ್ನಲ್ಲಿ ನ್ಯೂಯಾರ್ಕ್ ಸಿಟಿ ಪೂರ್ತಿ ತೋರಿಸ್ತೀನಿ, ಮಕ್ಕಳೇ ನಿಮಗೆ ಖುಷಿ ತಾನೆ ಅಂತ ಅಮೆರಿಕ ಪ್ರವಾಸವನ್ನ ಪ್ಲಾನ್ ಮಾಡಿಕೊಂಡು ಕುಟುಂಬ ಸಮೇತ ಬಂದಿದ್ದ ಮಲ್ಟಿನ್ಯಾಷನಲ್ ಕಂಪನಿಯ ಸಿಇಒ ದುರಂತ ಅಂತ್ಯ ಕಂಡಿದ್ದಾರೆ. ಅವರ ಜೊತೆಗೆ ಹೆಂಡತಿ ಮತ್ತು ಮೂವರು ಮಕ್ಕಳು ಕೂಡ ಬದುಕಿ ಉಳಿದಿಲ್ಲ. ಅವರು ಟೂರ್ ಮಾಡುತ್ತಿದ್ದ ಹೆಲಿಕಾಪ್ಟರ್ ಗಿರಗಿರನೆ ತಿರುಗಿ ಹಡ್ಸನ್ ನದಿಗೆ ಅಪ್ಪಳಿಸಿತು. ಹೆಲಿಕಾಪ್ಟರ್ನಲ್ಲಿ ಇದ್ದವರು ಯಾರು ಕೂಡ ಮತ್ತೆ ಮೇಲೆ ಏಳಲೇ ಇಲ್ಲ. ಜರ್ಮನ್ ಮೂಲದ ಬಹುರಾಷ್ಟ್ರೀಯ ಆಟೋಮೇಷನ್ ಕಂಪನಿ ಸಿಮೆನ್ಸ್ನ ಉನ್ನತ ಅಧಿಕಾರಿ ಅಗಸ್ಟಿನ್ ಎಸ್ಕೋಬಾರ್ ತಮ್ಮ ಕುಟುಂಬದ ಜೊತೆಗೆ ಗುರುವಾರ ನ್ಯೂಯಾರ್ಕ್ ಪ್ರವಾಸದಲ್ಲಿದ್ದರು. ಟೂರಿಂಗ್ ಹೆಲಿಕಾಪ್ಟರ್ ಬುಕ್ ಮಾಡಿಕೊಂಡು ಮೂವರು ಮಕ್ಕಳು ಮತ್ತು ಹೆಂಡತಿಯ ಜೊತೆಗೆ ಸೈಟ್ ಸೀಯಿಂಗ್ ನಡೆಸುತ್ತಿದ್ದರು. ಮೇಲಿನಿಂದ ಇಡೀ ನ್ಯೂಯಾರ್ಕ್ ಮತ್ತು ಅಕ್ಕಪಕ್ಕದ ಪಟ್ಟಣಗಳನ್ನು ನೋಡಿದ ಮಕ್ಕಳಿಗೆ ಖುಷಿಯೋ ಖುಷಿ. ಒಂದಷ್ಟು ಸಮಯ ಸುತ್ತಾಟ ನಡೆಸಿದ್ದ ಹೆಲಿಕಾಪ್ಟರ್ ಹಡ್ಸನ್ ನದಿಯಿಂದ ಕೆಲವೇ ಅಡಿಗಳಷ್ಟು ಎತ್ತರದಲ್ಲಿ ಹಾರಾಟ ನಡೆಸುತ್ತಿತ್ತು. ಆದರೆ ಏಕಾಏಕಿ ನಿಯಂತ್ರಣ ಕಳೆದುಕೊಂಡ ಹೆಲಿಕಾಪ್ಟರ್ ಗಿರಗಿರನೆ ತಿರುಗೋಕೆ ಶುರುವಾಯಿತು. ಅಯ್ಯೋ, ಏನಾಗ್ತಾ ಇದೆ ಅಂತ ಕೂಗೋಕ್ಕೂ ಆಗದಷ್ಟು ಒತ್ತಡವು ಹೆಲಿಕಾಪ್ಟರ್ನೊಳಗೆ ಸೃಷ್ಟಿಯಾಗಿತ್ತು. ನೋಡ ನೋಡುತ್ತಿದ್ದಂತೆ ಗಿರಗಿರ ತಿರುಗೋದು ಜೋರಾಗಿ ಉಲ್ಟಂ ಪಲ್ಟಾಗಿ ದೊಪ್ಪನೆ ನದಿಗೆ ಹೆಲಿಕಾಪ್ಟರ್ ಅಪ್ಪಳಿಸಿತು. ಹಡ್ಸನ್ ನದಿಯ ತೀರದಲ್ಲಿದ್ದವರು, ಹತ್ತಿರ ಸೇತುವೆ ಬಳಿ ಇದ್ದವರು ಈ ದುರಂತವನ್ನ ಕಣ್ಣಾರೆ ಕಂಡರು. ಒಂದು ಕ್ಷಣವೂ ತಡಮಾಡದೆ ಪೊಲೀಸರು ಅಗ್ನಿಶಾಮಕ ದಳಗಳಿಗೆ ಮಾಹಿತಿ ಮುಟ್ಟಿಸಿದರು. ಎಚ್ಚೆತ್ತುಕೊಂಡ ಅಧಿಕಾರಿಗಳು, ಎಲ್ಲ ರಕ್ಷಣಾ ಇಲಾಖೆಗಳು ಜೊತೆಗೂಡಿ ಕಾರ್ಯಾಚರಣೆಗಿಳಿದವು. ಬೋಟ್ಗಳು ಹಾಗೂ ಈಜು ಮತ್ತು ಮುಳುಗು ತಜ್ಞರು ನದಿಗೆ ಹಾರಿದರು. ಶತಪ್ರಯತ್ನ ನಡೆಸಿ ಹೆಲಿಕಾಪ್ಟರ್ನಲ್ಲಿದ್ದ ಎಲ್ಲರನ್ನೂ ಮೇಲಕ್ಕೆ ತಂದರು. ಆದರೆ ಅವರಲ್ಲಿ ಅದಾಗಲೇ ನಾಲ್ಕು ಜನರ ಉಸಿರು ನಿಂತು ಹೋಗಿತ್ತು. ತೀವ್ರವಾಗಿ ಗಾಯಗೊಂಡಿದ್ದ ಇಬ್ಬರನ್ನು ಸಮೀಪದ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಅವರು ಸಹ ಚಿಕಿತ್ಸೆಗೆ ಸ್ಪಂದಿಸದೆ ಸಾವಿಗೀಡಾದರು. ಈ ದುರಂತದ ಬಗ್ಗೆ ನ್ಯೂಯಾರ್ಕ್ ಸಿಟಿಯ ಪೊಲೀಸ್ ಕಮಿಷನರ್ ಜೆಸ್ಸಿಕಾ ಮಾಹಿತಿ ಕೊಟ್ಟರು.
Um, at, as the mayor said, at approximately three fifteen uh, this afternoon, numerous calls were received for a helicopter crash in the Hudson River. We have uh, F D N Y assets uh, right up the road here, and, and they, we launched our boats uh, immediately. Uh, this uh, operation was a joint operation between the F D N Y and the N Y P D. Our rescue swimmers were in the water uh, shortly after the call and uh, recovered some of the victims. We worked very closely with the N Y P D divers on this, and I think this uh, tragic day uh, Uh, does indicate just how uh, the spirit of cooperation between the N Y P D and the F D N Y is alive on the streets and in the water. So thank you very much.
ಗುರುವಾರ ಮಧ್ಯಾಹ್ನ ಸುಮಾರು ಮೂರು ಹದಿನೈದಕ್ಕೆ ನ್ಯೂಯಾರ್ಕ್ ನಗರದ ಅಗ್ನಿಶಾಮಕ ದಳಕ್ಕೆ ಹೆಲಿಕಾಪ್ಟರ್ ಪತನದ ಬಗ್ಗೆ ಕರೆಗಳು ಬಂದವು. ಮ್ಯಾನ್ ಹಟನ್ನಲ್ಲಿ ನದಿಗೆ Bell three zero six helicopter ಬಿದ್ದು ಮುಳುಗಿದೆ. ಈ ಘಟನೆಯು ಆರು ಜನರನ್ನ ಬಲಿ ಪಡೆದಿದೆ. ಅಮೆರಿಕದ ರಾಜಧಾನಿ ವಾಷಿಂಗ್ಟನ್ ಡಿಸಿಯಲ್ಲಿ ನಡೆದಿದ್ದ ಭೀಕರ ವಿಮಾನ ಅಪಘಾತದ ಆಘಾತ ಮಾಸುವ ಮುನ್ನವೇ ನ್ಯೂಯಾರ್ಕ್ನಲ್ಲಿ ಈ ಹೃದಯ ವಿದ್ರಾವಕ ಘಟನೆ ನಡೆದು ಹೋಗಿದೆ. ಹೊಸ ಜಗತ್ತು ನೋಡುತ್ತಿದ್ದ ಪುಟ್ಟ ಮಕ್ಕಳು ಬದುಕಲಿಲ್ಲ. ಸ್ಪೇನ್ನಲ್ಲಿ ಸಿಮೆನ್ಸ್ ಕಂಪನಿಯ ಉಸ್ತುವಾರಿ ಅಗಸ್ಟಿನ್. ಹೆಲಿಕಾಪ್ಟರ್ ಅಪಘಾತದಲ್ಲಿ ಮೃತಪಟ್ಟಿರುವ ಅಗಸ್ಟಿನ್ ಎಸ್ಕೋಬಾರ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಸ್ಪೇನ್ನಲ್ಲಿ ಸಿಮೆನ್ಸ್ ಕಂಪನಿಯನ್ನು ಮುನ್ನಡೆಸುತ್ತಿದ್ದರು. ಹಾಗೆ ಸಿಮೆನ್ಸ್ ಮೊಬಿಲಿಟಿಯ ರೈಲ್ ಇನ್ಫ್ರಾಸ್ಟ್ರಕ್ಚರ್ನ ಗ್ಲೋಬಲ್ ಸಿಇಒ ಆಗಿ ಅಗಸ್ಟಿನ್ ಕಾರ್ಯನಿರ್ವಹಿಸಿದರು. ಹಲವು ರಾಷ್ಟ್ರಗಳಲ್ಲಿ ರೈಲ್ವೆ ವ್ಯವಸ್ಥೆಯ ಯೋಜನೆಗಳು, ಟ್ರಾನ್ಸ್ಪೋರ್ಟ್ ಟೆಕ್ನಾಲಜಿಯನ್ನು ಸಿಮೆನ್ಸ್ ಪೂರೈಸುತ್ತಿದ್ದು, ಅವುಗಳ ಹೊಣೆಯನ್ನು ಅಗಸ್ಟಿನ್ ನಿರ್ವಹಿಸಿದ್ದರು. ಅವರು ಪ್ರಾಜೆಕ್ಟ್ಗಳು ಹಾಗೂ ಕಂಪನಿಯ ನಿರ್ವಹಣೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಅನುಭವ ಹೊಂದಿದ್ದರು. ಅಮೆರಿಕ, ದಕ್ಷಿಣ ಅಮೆರಿಕ, ಜರ್ಮನಿ ಹಾಗೂ ಸ್ಪೇನ್ನಲ್ಲಿ ಅವರು ಕಾರ್ಯನಿರ್ವಹಣೆ ಮಾಡಿದ್ದರು. ಬಾರ್ಸಿಲೋನಾದಿಂದ ಅವರು ಕುಟುಂಬ ಸಮೇತ ನ್ಯೂಯಾರ್ಕ್ಗೆ ಬಂದಿಳಿದಿದ್ದರು. ಅವರು ಹೆಂಡತಿ ಮರ್ಸಿ ಹಾಗೂ ಮೂವರ ಮಕ್ಕಳ ಜೊತೆ ಪ್ರವಾಸಕ್ಕೆ ಬಂದಿದ್ದರು. ನಾಲ್ಕು ವರ್ಷ, ಐದು ವರ್ಷ ಹಾಗೂ ಹನ್ನೊಂದು ವರ್ಷ ವಯಸ್ಸಿನ ಮೂವರು ಮಕ್ಕಳು ಕೂಡ ಈ ದುರಂತದಲ್ಲಿ ಬದುಕಲಿಲ್ಲ. ಹೆಲಿಕಾಪ್ಟರ್ ಹೊರಡೋಕ್ಕೂ ಮುನ್ನ ತೆಗೆದಿರುವ ಕೊನೆಯ ಫೋಟೋದಲ್ಲಿ ಇಡೀ ಕುಟುಂಬವು ನಗುತ್ತಾ ಖುಷಿಯಲ್ಲಿ ಸಂಭ್ರಮಿಸುತ್ತಿರುವುದನ್ನು ನೋಡಬಹುದಾಗಿದೆ. ಈ ಕುಟುಂಬದ ಜೊತೆಗೆ ಪೈಲಟ್ ಕೂಡ ಮೃತಪಟ್ಟಿದ್ದಾರೆ. ಹೆಲಿಕಾಪ್ಟರ್ ಮಧ್ಯಾಹ್ನ ಮೂರು ಗಂಟೆಗೆ ಹಾರಾಟ ಆರಂಭಿಸಿತು. ಅದು ದಕ್ಷಿಣಕ್ಕೆ ಹಾರಿ ನಂತರ ಮ್ಯಾನ್ಹ್ಯಾಟನ್ ಕರಾವಳಿ ಉದ್ದಕ್ಕೂ ಜಾರ್ಜ್ ವಾಷಿಂಗ್ಟನ್ ಸೇತುವೆ ಕಡೆಗೆ ಹೋಯಿತು. ಅಲ್ಲಿಂದ ಡೌನ್ ಟೌನ್ ಮ್ಯಾನ್ಹ್ಯಾಟನ್ ಹೆಲಿಪೋರ್ಟ್ಗೆ ಹಿಂದಿರುಗುವಾಗ ನಿಯಂತ್ರಣ ತಪ್ಪಿ ಹೋಬೋಕೆನ್ ಪಿಯರ್ ಬಳಿ ನೀರಿಗೆ ಬಿದ್ದಿತು. ಈ ಹೆಲಿಕಾಪ್ಟರ್ ಅನ್ನ ನ್ಯೂಯಾರ್ಕ್ ಹೆಲಿಕಾಪ್ಟರ್ ಕಂಪನಿಯು ನಿರ್ವಹಿಸುತ್ತಿತ್ತು. ನ್ಯೂಯಾರ್ಕ್ನ ಮೇಯರ್ ಎರಿಕ್ ಆಡಮ್ಸ್ ಮತ್ತು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಂತಾಪ ಸೂಚಿಸಿದ್ದಾರೆ. ಹವಾಮಾನ ವೈಪರೀತ್ಯದಿಂದ ಈ ದುರ್ಘಟನೆ ಸಂಭವಿಸಿದೆ ಎಂದು ಅಧಿಕಾರಿಗಳು ಸಂಶಯ ವ್ಯಕ್ತಪಡಿಸಿದ್ದಾರೆ. ಹೆಲಿಕಾಪ್ಟರ್ನ ರೋಟರ್ ಬ್ಲೇಡ್ ಕಳಚಿ ನದಿಗೆ ಬಿದ್ದ ಪರಿಣಾಮ ಅಪಘಾತ ಸಂಭವಿಸಿತು ಎಂದು ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಅಪಘಾತದ ಬಗ್ಗೆ ಎಫ್ಎಎ ಮತ್ತು ಎನ್ಟಿಎಸ್ಬಿ ತನಿಖೆಯನ್ನು ಆರಂಭಿಸಿವೆ. ಪದೇ ಪದೇ ಹೆಲಿಕಾಪ್ಟರ್ ದುರಂತಗಳು ಹಾಗೂ ವಿಮಾನ ಅಪಘಾತಗಳು ಅಮೆರಿಕದಲ್ಲಿ ಹೆಚ್ಚುತ್ತಿರುವುದು ಎಚ್ಚರಿಕೆಯ ಗಂಟೆಯಾಗಿದೆ.